Okay, number fifteen is closely linked to partiality, and that is prejudice.
ಸಂಖ್ಯೆ ಹದಿನೈದು ಇದು ಪಕ್ಷಪಾತಕ್ಕೆ ಸ್ವಲ್ಪ ಸಂಪರ್ಕವನ್ನು ಹೊಂದುತ್ತದೆ. ಅದು ಯಾವುದಪ್ಪ ಅಂದರೆ ಪೂರ್ವಾಗ್ರಹ ಪೀಡಿತ.
We have to eliminate all prejudice from our mind.
ನಾವು ನಮ್ಮ ಮನಸ್ಸಿನಿಂದ ಎಲ್ಲ ರೀತಿಯ ಪೂರ್ವಾಗ್ರಹ ಪೀಡಿತವನ್ನು ತೆಗೆದುಹಾಕಬೇಕು.
Let me give you an example.
ಅದಕ್ಕೆ ನಾನು ನಿಮಗೆ ಉದಾಹರಣೆಯನ್ನು ಕೊಡಬಯಸುತ್ತೇನೆ.
Maybe five years ago, people behaved in a, somebody behaved in a certain way towards you.
ಐದು ವರ್ಷದ ಹಿಂದೆ ಯಾರಾದರೂ ನಿಮ್ಮೊಟ್ಟಿಗೆ ಒಂದು ರೀತಿಯಲ್ಲಿ ನಡೆದುಕೊಂಡಿರಬಹುದು.
And you have a prejudice against that person.
ಆ ವ್ಯಕ್ತಿ ವಿರುದ್ಧವಾಗಿ ನೀವು ಪೂರ್ವಾಗ್ರಹ ಪೀಡಿತವನ್ನು ಹೊಂದಿರ್ತೀರಿ.
Ah, that person, I know how he is. He's always like that.
ಓಹ್, ಆ ವ್ಯಕ್ತಿ ನನಗೆ ಗೊತ್ತಿದೆ, ಆತ ಯಾವಾಗಲೂ ಹೀಗೆ ಅನ್ನುವಂಥ ಭಾವನೆ.
Just be honest. Say he was like that five years ago.
ಪ್ರಾಮಾಣಿಕರಾಗಿರಿ, ಐದು ವರ್ಷದ ಹಿಂದೆ ಆತನು ಹಾಗಿದ್ದ.
How do you know he's like that today?
ಇವತ್ತು ಆತ ಹೇಗಿದ್ದಾನೆ ಅಂತ ನಿಮಗೆ ಹೇಗೆ ಗೊತ್ತಾಗತ್ತೆ?
He may have changed.
ಆತನು ಬದಲಾಗಿರಬಹುದಲ್ವಾ?
I remember I learned from my own mistake.
ನನಗೆ ನೆನಪಿದೆ, ನಾನು ನನ್ನ ಸ್ವಂತ ತಪ್ಪಿನಿಂದ ಕಲಿತುಕೊಂಡಿದ್ದೇನೆ.
I said that many years ago. I thought of somebody about, uh, maybe giving some responsibility to him,
ನನಗಿನ್ನೂ ನೆನಪಿದೆ, ಅನೇಕ ವರ್ಷಗಳ ಹಿಂದೆ ನಾನು ಯಾರಿಗೂ ಒಬ್ಬರಿಗೆ ಒಂದು ಜವಾಬ್ದಾರಿಯನ್ನ ನೀಡುವುದರ ಕುರಿತಾಗಿ ಯೋಚಿಸಿದ್ದೆ.
and I had had a bad experience. I thought, ah, that person.
ನಾನು ಆತನೊಟ್ಟಿಗೆ ಅದಕ್ಕಿಂತ ಮುಂಚೆ ಕೆಟ್ಟ ಅನುಭವ ಪಡೆದುಕೊಂಡಿದ್ದೆ. ಓ, ಆ ವ್ಯಕ್ತಿನ ಅಂತ ಯೋಚನೆ ಮಾಡಿದೆ.
I only said it to myself.
ನನಗೆ ನಾನೇ ಅದನ್ನು ಹೇಳ್ಕೊಂಡಿದ್ದೆ.
No, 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 I wouldn't think of that.
ಇಲ್ಲ ಇಲ್ಲ, ನಾನು ಆ ರೀತಿಯಾಗಿ ಯೋಚನೆ ಮಾಡಬಾರ್ದಾಗಿತ್ತು.
And the Lord said to me,
ಆಗ ಕರ್ತರು ನನಗೆ ಹೇಳಿದರು,
have you changed in the last five years?
ಕಳೆದ ಐದು ವರ್ಷಗಳಲ್ಲಿ ನೀನು ಬದಲಾಗಿದ್ದೀಯಾ ಅಂತ ನನಗೆ ಕರ್ತರು ಕೇಳಿದರು.
I said, yes, Lord, I think I have.
ನಾನು ಹೇಳಿದೆ, ಹೌದು ಕರ್ತರೆ, ನನ್ನ ಯೋಚನೆ, ನಾನು ಬದಲಾಗಿದ್ದೀನಿ ಅಂತ ಹೇಳಿದೆ.
Can you allow for the possibility that he may also have changed in the last five years?
ಆತನು ಕೂಡ ಕಳೆದ ಐದು ವರ್ಷಗಳಲ್ಲಿ ಬದಲಾಗಿರುವಂಥ ಸಾಧ್ಯತೆ ಇದೆ ಅಂತ ನೀನು ಯೋಚಿಸುತ್ತೀಯಾ ಅಂತ ಕರ್ತರು ಕೇಳಿದರು.
Oh, is that possible?
ಓ, ಅದು ಸಾಧ್ಯನಾ ಹಾಗಾದರೆ?
And I realized, yeah, it's possible that he has also changed.
ಆಗ ನಾನು ಗ್ರಹಿಸಿಕೊಂಡೆ, ಆತನು ಕೂಡ ಬದಲಾಗಿರುವಂಥ ಸಾಧ್ಯತೆ ಇದೆ ಅಂತ.
So why should I judge him by what he did five years ago or ten years ago?
ಆತನು ಐದು ವರ್ಷದ ಹಿಂದೆ ಅಥವಾ ಹತ್ತು ವರ್ಷದ ಹಿಂದೆ ಮಾಡಿದ್ದಕ್ಕಾಗಿ ನಾನು ಯಾಕೆ ಆತನನ್ನು ತೀರ್ಪು ಮಾಡಬೇಕು?
No. We're not to assess a person today by what they did five years ago
ಒಬ್ಬ ವ್ಯಕ್ತಿ ಐದು ವರ್ಷದ ಹಿಂದೆ ಏನು ಮಾಡಿರ್ತಾನಲ್ಲ, ಅದರ ಮೇಲೆ ಆತನನ್ನು ನಾವು ಇವತ್ತು ಅಳೆಯಬಾರದು.
or even last year.
ಅಥವಾ ಕಡೆ ವರ್ಷ,
I'm not the same I was last year.
ನಾನು ಕಡೆ ವರ್ಷ ಇದ್ದ ಹಾಗೆ ಇವತ್ತು ಆ ರೀತಿಯಾಗಿ ಇಲ್ಲ ಈ ವರ್ಷ.
And I want to believe that you're not the same as you were last year. I believe you're responding to the Word of God.
ನಾನು ನಂಬುತ್ತೇನೆ ನೀವು ಕಡೆ ವರ್ಷ ಇದ್ದ ಹಾಗೆ ಈ ವರ್ಷ ಇಲ್ಲ ಎಂಬುದಾಗಿ. ನೀವು ದೇವರ ವಾಕ್ಯಕ್ಕೆ ಪ್ರತಿಕ್ರಿಯಿಸುತ್ತಾ ಇದ್ದೀರಿ ಎಂದು ನಾನು ನಂಬುತ್ತೇನೆ.
So we must not be prejudiced against people.
ನಾವು ಜನರ ವಿರುದ್ಧವಾಗಿ ಪೂರ್ವಾಗ್ರಹ ಪೀಡಿತರಾಗಿರಬಾರದು, ಅಂದರೆ ತಪ್ಪೆಣಿಸಬಾರದು.
There's a lot of prejudice in our minds which is destroying our fellowship with certain people
ನಮ್ಮ ಮನಸ್ಸಿನಲ್ಲಿ ಬಹಳಷ್ಟು ಪೂರ್ವಾಗ್ರಹ ಪೀಡಿತವು ತುಂಬಿ ಹೋಗಿದೆ. ಅದು ಕೆಲವು ನಿಶ್ಚಿತ ಜನರೊಟ್ಟಿಗಿನ ನಮ್ಮ ಅನ್ಯೋನ್ಯತೆಯನ್ನು ನಾಶ ಮಾಡುತ್ತದೆ.
and preventing us from having a good relationship with them
ಅದು ಅವರೊಟ್ಟಿಗೆ ಒಳ್ಳೆಯ ಸಂಬಂಧವನ್ನು ಕಾಪಾಡಿಕೊಳ್ಳುವುದಕ್ಕೆ ತಡೆಯೊಡ್ಡುತ್ತದೆ.
because we think they are always like that.
ಯಾಕಂದರೆ ನಾವು ಯೋಚಿಸುತ್ತೇವೆ ಅವರು ಅದೇ ರೀತಿಯಾಗಿ ಇದ್ದಾರೆ ಅಂತ.
There are many husbands who feel their wives will never change.
ಅನೇಕ ಜನರು ಈ ರೀತಿಯಾಗಿ ಭಾವಿಸುತ್ತಾರೆ, ತಮ್ಮ ಹೆಂಡತಿಯು ಎಂದಿಗೂ ಬದಲಾಗುವುದಿಲ್ಲ ಅಂತ.
And they tell them also, ah, you will never change.
ಅವರು ಹೆಂಡತಿಯರಿಗೆ ಹೇಳ್ತಾರೆ, ಹಾ, ನೀನೆಂದಿಗೂ ಬದಲಾಗೋದಿಲ್ಲ ಅಂತ.
That's the best way to make sure they never change.
ಅದು ಅವರು ಬದಲಾಗದೆ ಇರುವುದಕ್ಕೆ ಮುಖ್ಯ ಕಾರಣವಾಗಿದೆ.
Because your wife will tell you, you think I won't change. Okay, I'm not gonna change.
ನಿಮ್ಮ ಹೆಂಡತಿಯು ಹೇಳುತ್ತಾಳೆ, ನೀನು ಅನ್ಕೊಂಡಿದೆಯಲ್ವಾ ನಾನು ಬದಲಾಗೋದಿಲ್ಲ ಅಂತ, ನಾನು ಖಂಡಿತ ಬದಲಾಗೋದಿಲ್ಲ, ಹೋಗು ಅಂತ ಹೇಳ್ತಾಳೆ.
I'm gonna be like that.
ನಾನು ಅದೇ ರೀತಿಯಾಗಿರ್ತೀನಿ ಅಂತ ಹೇಳ್ತಾಳೆ.
You're gonna see me twenty years from now just like this.
ಇವತ್ತಿನಿಂದ ಇಪ್ಪತ್ತು ವರ್ಷ ನಂತರ ನೀನು ನೋಡಿದರೂ ಕೂಡ ನಾನು ಅದೇ ರೀತಿ ಇರ್ತೀನಿ ಅಂತ ಹೇಳ್ತಾಳೆ ಅವಳು.
You have made your life miserable.
ನೀವು ಆಕೆಯ ಜೀವಿತವನ್ನು ಬೇಸರಪಡಿಸ್ಬಿಡ್ತೀರಿ.
Why not tell her, honey, I think you're really gonna change in one year.
ಯಾಕೆ ನೀವು ಈ ರೀತಿಯಾಗಿ ಹೇಳಬಾರ್ದು? ಪ್ರಿಯಳೇ, ಖಂಡಿತವಾಗಿಯೂ ನನಗೆ ಅನ್ನಿಸುತ್ತದೆ ಇನ್ನೊಂದು ವರ್ಷದಲ್ಲಿ ನೀನು ಬದಲಾಗುತ್ತೀಯ ಅಂತ.
Oh, she'll go away and say, boy, I've got to change in one year because she's, he's, my husband's really got some expectations from me.
ಆಗ ಆಕೆ ಹೋಗಿ ಹೇಳ್ಕೊಳ್ತಾಳೆ ತನಗೆ ತಾನೇ, ನಾನು ಬದಲಾಗ್ತೀನಿ ಅಂತ ನನ್ನ ಗಂಡ ನಿರೀಕ್ಷೆ ಇಟ್ಟಿದ್ದಾನೆ, ನಾನು ಒಂದು ವರ್ಷದಲ್ಲಿ ಬದಲಾಗಲೇಬೇಕು ಅಂತ ನಿಶ್ಚಯಪಡಿಸ್ಕೊಳ್ತಾಳೆ.
<laughs> You get a different wife.
ಆಗ ನೀವು ವ್ಯತ್ಯಾಸವುಳ್ಳಂಥ ಹೆಂಡತಿಯನ್ನು ಪಡೆದುಕೊಳ್ಳುತ್ತೀರಿ.
I'm not teaching you a psychological technique.
ನಾನು ಸೈದ್ಧಾಂತಿಕ ತತ್ವಗಳನ್ನು ಅಥವಾ ತಂತ್ರಗಳನ್ನು ನಿಮಗೆ ಹೇಳ್ತಾ ಇಲ್ಲ.
I'm just telling you, we must not be prejudiced
ನಾನು ನಿಮಗೆ ಹೇಳುತ್ತಿರುವಂಥದ್ದೇನಪ್ಪ ಅಂದರೆ, ನಾವು ತಪ್ಪೆಣಿಸುವವರಾಗಿರಬಾರ್ದು, ಅಂದರೆ ಪೂರ್ವಾಗ್ರಹ ಪೀಡಿತರಾಗಿರಬಾರ್ದು
and think that people around us will never change
ಮತ್ತು ಯೋಚಿಸಬಾರ್ದು ನಮ್ಮ ಸುತ್ತ ಇರುವಂಥ ಜನ ಎಂದಿಗೂ ಬದಲಾಗೋದಿಲ್ಲ ಅಂತ.
and have such a high thought about ourselves. Of course, we will change, but nobody else will change.
ನಿಮ್ಮ ಬಗ್ಗೆ ನೀವೇ ಉನ್ನತ ಮಟ್ಟದ ಯೋಚನೆ ಇಟ್ಕೊಂಡು ಈ ರೀತಿ ಹೇಳ್ಬೋದು, ನಿಶ್ಚಯವಾಗಿ ನಾನು ಬದಲಾಗಬಹುದು, ಆದರೆ ನನ್ನ ಸುತ್ತ ಇರುವಂಥ ಜನ ಬದಲಾಗೋದಿಲ್ಲ ಅಂತ.
Don't be so conceited.
ನಿಮಗೆ ನೀವೇ ಆ ರೀತಿಯಾಗಿ ಅಂಗೀಕಾರವನ್ನು ಪಡೆದುಕೊಳ್ಬೇಡ್ರಿ.
Let's not be prejudiced in any other way, like I
ಆ ರೀತಿಯಾಗಿ ಯಾವುದೇ ಮಾರ್ಗದಲ್ಲಿ ಪೂರ್ವಾಗ್ರಹ ಪೀಡಿತರು ಆಗಿರಬೇಡ್ರಿ.
mentioned that before because of community or language. Let's not have a...
ನಾನು ಹೇಳಿದ ಪ್ರಕಾರವಾಗಿ ಸಮುದಾಯ ಆಗಬಹುದು, ಭಾಷೆ ಆಗಬಹುದು, ಈ ವಿಷಯಗಳಿಗಾಗಿ ಪೂರ್ವಾಗ್ರಹ ಪೀಡಿತರಾಗಿರಬಾರದು.
Pre- prejudice means a pre, prejudgment.
ಪೂರ್ವಾಗ್ರಹ ಪೀಡಿತ ಅಂತ ಅಂದರೆ ಬಹಳ ಮುಂಚೆನೆ ತೀರ್ಪು ಮಾಡುವಂಥದ್ದು ಎಂಬುದಾಗಿ.
Let's not have a prejudgment. That's prejudice.
ಬಹಳ ಮುಂಚೆ ತೀರ್ಪು ಮಾಡಬೇಡ್ರಿ, ಅದೇ ಪೂರ್ವಾಗ್ರಹ ಪೀಡಿತ ಅಂತ ಅಂದರೆ.
No.
Lord, I want to be open-minded to people who were probably very bad in the past.
ಕರ್ತರೆ, ಹಿಂದಿನ ಕಾಲದಲ್ಲಿ ಯಾರು ಬಹಳ ಕೆಟ್ಟವರಾಗಿದ್ದರಲ್ಲ ನನಗೆ, ಅವರ ವಿಷಯವಾಗಿ ನಾನು ತೆರೆದ ಮನಸ್ಸುಳ್ಳವನು ಅಥವಾ ಹೃದಯವುಳ್ಳವನಾಗಿರ್ಬೇಕು ಸ್ವಾಮಿ ಅಂತ ಹೇಳ್ಬೇಕು ನೀವು ಕರ್ತರಿಗೆ.